Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ನುಡಿಮುತ್ತುಗಳು. ಸಾಯಿಬಾಬಾ ಶ್ರೀಮತಿ ತಾರ್ಕಡ್ ಬಾಂದ್ರಾ ಮತ್ತು ಅವರ ಮಗನನ್ನು ಕುರಿತು, ತಾಯಿ, ನಾನು ನಿಮ್ಮ ಮನೆಗೆ ಮೂರು ಸಲ ಹೋಗಿದ್ದೆ. ಶ್ರೀ ಟೆಂಡೂಲ್ಕರ್, ಅಹುದು ಬಾಬಾ. ಇದನ್ನು ಕೇಳಿದ ಶಿರಡಿಯ ಮಹಿಳೆಯೊಬ್ಬಳು, ನಾನು ಬಾಬಾರವರನ್ನು ಶಿರಡಿಯಲ್ಲಿ ದಿನಾ ನೋಡುತ್ತಿರುವೆ ಬಾಬಾ, ಇದೇನು ಹೇಳುತ್ತಿರುವಿರಿ ಎಂದಳು. ಬಾಬಾ, ನಾನು ಅನೃತವನ್ನು ನುಡಿಯಲಾರೆ. ಮಹಾಲಕ್ಷ್ಮಿ, ನಾನು ನಿಮ್ಮ ಮನೆಗೆ ಬಂದೆ, ನೀವು ನನಗೆ ತಿನ್ನಲು ಪದಾರ್ಥಗಳನ್ನು ಕೊಟ್ಟಿರಿ ಅಲ್ಲವೇ? ಮಹಾಲಕ್ಷ್ಮಿ, ಅಹುದು ಬಾಬಾ. ಶಿರಡಿ ಮಹಿಳೆ, ನಿಜವಾಗಿಯೂ ಬಾಬಾರವರು ನಿಮ್ಮ ಮನೆಗೆ ಬಂದಿದ್ದೀರಿ, ಅವರಿಗೆ ಆಹಾರ ನೀಡಿದ್ದೀರಾ? ಬಿ ಎಲ್, ಹೌದು ಬಾಬಾ. ಮಾಸ್ಟರ್ ತೆಂಡೂಲ್ಕರ್ ಅವರಿಗೆ, ನಾನು ನಿಮ್ಮ ಮನೆಗೆ ಬಂದಿರಲಿಲ್ಲವೇ? ಹೌದು ಬಾಬಾ. ಸಾಯಿಬಾಬಾ ಶಿರಡಿ ಮಹಿಳೆಗೆ, ಹೌದು ಮಾತೆ, ನಾನು ಸುಲಭವಾಗಿ ಭಾವ್ ಮನೆಗೆ ಹೋಗಬಲ್ಲೆ. ಭಾವ್ ಅವರ ಮನೆ ಬಾಂದ್ರಾದಲ್ಲಿದೆ. ಮಧ್ಯದಲ್ಲಿ ಗೋಡೆ ಇದೆ. ಅದನ್ನು ನೆಗೆದರೆ ಅಲ್ಲಿ ರೈಲ್ವೆ ಹಳ್ಳಿ ಇದೆ. ಅನಂತರ ಭಾವ್ ಅವರ ಮನೆ. ಇಲ್ಲಿ ಬಾಬಾರವರು ತಾವು ಶಿರಡಿಯಿಂದ ತರ್ಕಡ್ ಮನೆಗೆ ಕಾಗೆಯಂತೆ ಹಾರಿದೆ ಎಂದು ತಿಳಿಸಿದರು. ನಾನು ಎಂಟು ಗೋಡೆ ಹಳ್ಳಗಳನ್ನು ದಾಟಿ ಹೋಗಬೇಕಾಗುತ್ತದೆ. ಜೈ ಸಾಯಿರಾಮ್.